ಕಾರ್ಯಕರ್ತರು ಯಾರ್ಯಾರೇ ಆಗ್ಲಪ್ಪ, ಅದು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರಾ? ನೀನು ಅದು ಕೇಳೋದೇ ಇಲ್ಲ ಅಲ್ಲಿ. What is your intention? ಇದನ್ನು ಕೇಳ, ಅಲ್ಲೂ ಕೆಳಗಡೆನೂ ಕೇಳದೆ ನೀನು, ಇಲ್ಲೂ ಕೇಳ್ತಾ ಇದೀಯ. ಅದು ಕೇಳಿದೆ ಅವ್ರಿಗೆ, ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ, ಪ್ರತಿಭಟನೆ ಮಾಡ್ತಾರ?
ಈ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ.
ಸುಮ್ಮನೆ ಏನೋ ಕೇಳ್ತೀರಿ ನೀವು. ಅವ್ರು ಹೇಳಿದ್ರು ನೀವು ಕೇಳ್ತೀರಿ. ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾರೆ.
ಇಲ್ಲ ಸರ್, ನೀವು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರಲ್ಲ ಸರ್, ಪತ್ರಿಕಾ ಪ್ರಕಟಣೆ ಬಂದಿತ್ತಲ್ಲ ಸರ್ ನಿಮ್ಮಿಂದ,
ಏನಂತ?
ಈ ತರ ಇವರು ಹೋರಾಟ ಮಾಡ್ತಾರೋದಕ್ಕೆ ಖಂಡನೆ ಮಾಡಿ.
ಅಯ್ಯೋ ಮಾಡ್ಲಿ ಬಿಡಪ್ಪ, ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ನಿನ್ನೆನೂ ಕೂಡ ಮೇಡ್ it very clear, ದ್ವೇಷದ ರಾಜಕಾರಣ ಮಾಡಲ್ಲ. ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗೋತೀವಿ ಅಷ್ಟೆ. ಅಪರಾಧ ಮಾಡಿದ್ರೆ ಗೊತ್ತಾಯ್ತಾ? ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳಲ್ಲ. ಯಾರು ಅನುಮಾನಗಳು ತಾನೆ,
ನಿಮ್ಮ ಪಕ್ಷ
Sir, BK Hariprasad, sir, BK Hariprasad ಹೇಳಿರೋದು.
ಅನುಮಾನಗಳಿಗೆಲ್ಲ ಉತ್ತರ ಕೊಡಲ್ಲ. ಅನುಮಾನಗಳಿಗೆ ಉತ್ತರ ಕೊಟ್ಟರೆ ಪ್ರಯೋಜನ ಇಲ್ಲ. ಊಹೆಗಳಿಗೆ, ಅನುಮಾನಗಳಿಗೆ ಉತ್ತರ ಇಲ್ಲ. ಮತ್ತೆ ಅಂಥವನ್ ಪರವಾಗಿ ಪ್ರತಿಭಟನೆ ಮಾಡಿದ್ರೆ ಹೇಳಿ, ನೀವೇ ಹೇಳಿ.
ಸರ್, ನಿಮ್ಗಿನ್ನೂ ಆಹ್ವಾನ ಕೊಟ್ಟಿಲ್ವಾ ಸರ್?
ಸುಮ್ಮನೆ ಕೇಳಬಾರ್ದೆಲ್ಲ ಕೇಳ್ತೀರಪ್ಪ ನೀವು.
ನೆಕ್ಸ್ಟ್ ಮೀಟಿಂಗ್.
ಆಯ್ತು ನಡ್ರಿ ಈಗ ಪ್ಲೀಸ್. ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಾನು DK Shivakumar ಇಬ್ಬರು ಕರೆದವರೇ, ನಾಳೆ ಮೀಟಿಂಗ್ ಇದೆ. ಬಹುಶಃ ಮೋಸ್ಟ್ ಲೈಕ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಬಗ್ಗೆ ಮಾತಾಡ್ಬೋದು ಅಂತ ಅನ್ಸುತ್ತೆ. ಅದಕ್ಕೆ ನಾವಿಬ್ರು ಹೋಯ್ತಾ ಇದ್ದೀವಿ.
ನಿಗಮ ಮಂಡಳಿ ಫೈನಲ್ ಏನಾಗುತ್ತೆ ಸರ್? ನಿಗಮ ಮಂಡಳಿ ಏನಾದ್ರು ಘೋಷಣೆ ಆಗುತ್ತೆ ಸರ್?
ಅದು ಕೂಡ ಮಾತಾಡ್ತೀವಿ.
ಓಕೆ.